ಸುಕ್ಷೇತ್ರ ಇಂಚಲ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆ, ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. ಬೈಲಹೊಂಗಲ ಸಮೀಪದ ಸುಕ್ಷೇತ್ರ ಇಂಚಲ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನ ಉದ್ಘಾಟನೆ, ನೂತನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಮೇ 31, ಜೂನ್ 1 ಹಾಗೂ ಜೂನ್ 2ನೇ ತಾರೀಕಿನಂದು ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಇನ್ನು ಗ್ರಾಮದ ಯುವ ಮುಖಂಡರಾದ SP ಬಂಡಗಿ ಗುರುಗಳು ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿ, 3 ದಿನಗಳ ಕಾಲ ಆಯೋಜನೆ ಮಾಡಲಾದ ಧಾರ್ಮಿಕ ಕಾರ್ಯಕ್ರಮಗಳ ಕುರಿತು ಸವಿಸ್ತಾರವಾದ ಮಾಹಿತಿಯನ್ನು ನೀಡಿದರು.
ಆರಾಧ್ಯ ದೈವ ಶ್ರೀ ಬೀರದೇವರನ್ನು ಎನ್ನ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇದೇ ಬರ್ತಕ್ಕಂಥ 31, 1 ಮತ್ತು 2ನೇ ತಾರೀಕಿನಿಂದ 3 ದಿನಗಳ ಕಾಲ ನಾವು ಶ್ರೀ ಬೀರಲಿಂಗೇಶ್ವರ ಜಾತ್ರೆಯನ್ನು ಮಾಡಲು ಇಚ್ಛಿಸಿದ್ದೇವೆ. ಈ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಮತ್ತು ಬೇರೆ ಗ್ರಾಮದ ಎಲ್ಲ ಗುರು ಹಿರಿಯರು, ಯಾವುದೇ ಜಾತಿ ಭೇದ ಭಾವವಿಲ್ಲದೆ, ಯಾವುದೇ ಬಡವ ಶ್ರೀಮಂತನಿಲ್ಲದೆ ಎಲ್ಲರೂ ಈ ಕಟ್ಟಡಕ್ಕಾಗಲಿ ಜಾತ್ರೆಗೆ ಎಲ್ಲರೂ ಧನ ಸಹಾಯ ಮಾಡಿದಾರೆ. ಈ ಒಂದು ಯುವಕರು, ಹಿರಿಯರು ಎಲ್ಲರೂ ಕೂಡಿಕೊಂಡ ನಮ್ಮ ಊರಿನಲ್ಲಿ ಈ ಒಂದು ಬೀರಲಿಂಗೇಶ್ವರ ಜಾತ್ರೆಯನ್ನು ಮಾಡಲು ಎಲ್ಲರೂ ಇಚ್ಛಿಸಿದ್ದಾರೆ. ಆದ ಕಾರಣ ಈ ಒಂದು ಜಾತ್ರೆಗೆ ವರುಣದೇವ ಅಂದರೆ ಮಳೆ ಸ್ವಲ್ಪ ನಮಗೆ ವಿರಾಮ ನೀಡಿದರೆ ಜಾತ್ರೆ ನಾವು ವಿಜೃಂಭಣೆಯಿಂದ ಮಾಡ್ತಾವಂತ ದೇವ್ರನ್ನ ನಾವು ಬೇಡ್ಕೊಳ್ತಾವೆ. ಒಂದು ಜಾತ್ರಾ ಕಾರ್ಯಕ್ರಮದ ಒಂದು ವಿಶೇಷತೆ 3 ದಿನ ಮಾಡ್ತಾವೆ. ಮೊದಲೇ ನಾವು ಏನು ಮಾಡ್ತಾವಪ್ಪ ಅಂತಂದ್ರೆ, ಮೊದಲೇ ನಾವು ಎಲ್ಲರೂ ಗ್ರಾಮದ ಎಲ್ಲ ಸುಮಂಗಲಿಯರೊಂದಿಗೆ ಶ್ರೀ ಬೀರಲಿಂಗೇಶ್ವರ ಮೂರ್ತಿಯನ್ನು ಈ ಒಂದು ದೇವಸ್ಥಾನಕ್ಕೆ ಬರಮಾಡಿಕೊಳ್ತಾವೆ. ಬೆಳಗ್ಗೆ 8 ಗಂಟೆಗೆ ದೇವಿ ನಮ್ಮ ಊರಿನ ಜಗನ್ಮಾತೆ ಅಂಬಾ ಪರಮೇಶ್ವರಿಯ ದೇವಸ್ಥಾನದಿಂದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದವರೆಗೆ ಮೂರ್ತಿಯನ್ನು ಬರಮಾಡಿಕೊಳ್ತಾವೆ ಕುಂಭಮೇಳದೊಂದಿಗೆ. ತದನಂತರ ಸಾಯಂಕಾಲ ಬೇರೆ ಊರಿನಿಂದ ಡೊಳ್ಳುಗಳು ಮತ್ತು 11 ಪಲ್ಲಕ್ಕಿಗಳು ಆಗಮಿಸ್ತಾವೆ. ಆ ಒಂದು ಆಗಮಿಸಿದ ಎಲ್ಲ ದೇವರ ಮೂರ್ತಿಗಳನ್ನು, ಪಲ್ಲಕ್ಕಿಗಳನ್ನ ವಿಜೃಂಭಣೆ ಸ್ವಾಗತಿಸ್ಕೊಂಡ ರಾತ್ರಿ ಒಂದು ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಡೋಳುಗಳಿಂದ ವಾಲಗ ಕಾರ್ಯಕ್ರಮನ ನೆರವೇರಿಸ್ಕೊಡ್ತಾವೆ. ಆ ಒಂದು ದಿನದ ಒಂದು ಕಾರ್ಯಕ್ರಮ ಮುಗೀತು. ಆ ರವಿವಾರದಂದು ಜೂನ್ 1ನೇ ತಾರೀಕು ಬೆಳಗ್ಗೆ ನಮ್ಮ ಊರಿನ ಪೂಜ್ಯರಾಗಿರ್ತಕ್ಕಂಥ ಶಿವಾನಂದ ಭಾರತಿ ಮಹಾಸ್ವಾಮೀಜಿಗಳು ಮತ್ತು ಬಂದಿರತಕ್ಕಂಥ ಎಲ್ಲ ಪೂಜ್ಯರೊಂದಿಗೆ ಒಳಗೊಂಡು ನಮ್ಮ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆ ಜರುಗ್ತಾ ಇದೆ. ಎಲ್ಲ ಮೂರ್ತಿಗಳ ಉತ್ಸವ, ಪಲ್ಲಕ್ಕಿಗಳ ಉತ್ಸವ ಗ್ರಾಮದಲ್ಲಿ ಮಾಡ್ತಾವ. ಈ ಒಂದು ಕಾರ್ಯಕ್ರಮ ಮುಗಿದ ತಕ್ಷಣ ನಮ್ಮ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಹರಗುರು ಚರಣ ಮೂರ್ತಿಗಳಿಂದ ಶ್ರೀ ಬೀರದೇವರ ದೇವಾಲಯದ ಉದ್ಘಾಟನೆ ಆಕೈತಿ. ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಇರ್ತಕ್ಕಂಥ ಎಲ್ಲ ಹೋಮ ಹವನಗಳಿಂದ ಆ ದೇವರ ಒಂದು ಆಶೀರ್ವಾದದಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತವೆ. ಅದೇ ರೀತಿಯಾಗಿ ಸಾಯಂಕಾಲ ಅದೇ ದಿನ 4 ಗಂಟೆಗೆ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿರ್ಬೋದು, ಪೂಜ್ಯರಿರ್ಬೋದು, ಭಕ್ತರಿರ್ಬೋದು, ಎಲ್ಲ ಮಹಿಳಾ ಮಣಿಗಳಿರ್ಬೋದು, ನಮ್ಮ ಊರಿನ ಎಲ್ಲ ನಾಗರಿಕರು ಕೂಡಿಕೊಂಡ ಒಂದು ವೇದಿಕೆ ಕಾರ್ಯಕ್ರಮ ನಮ್ಮ ಒಂದು ಸಂಪ್ರದಾಯದಂತೆ, ಹಾಲು ಮತ ಸಂಪ್ರದಾಯದಂತೆ ಒಂದು ಹಾಲು ಮತ ಧರ್ಮದ ಧರ್ಮ ಸಭೆಯನ್ನು ಮಾಡ್ತಾ ಇದ್ದೆವು. ಈ ಒಂದು ಸಭೆಗೆ ನಮ್ಮ ಗ್ರಾಮದ ಮುಖಂಡರಿರ್ಬೋದು, ಬೇರೆ ಊರಿನ ನಮ್ಮ ಸಮಾಜದ ಮುಖಂಡರಿರ್ಬೋದು, ಪೂಜ್ಯರಿರ್ಬೋದು, ಎಲ್ಲರೂ ಆಗಮಿಸ್ತಾರೆ. ಈ ಒಂದು ಕಾರ್ಯಕ್ರಮವು ಅದೇನ ನಡಿತೈತಿ. ಮತ್ತು ಅದೇನ ರಾತ್ರಿ 10 ಗಂಟೆಗೆ ಡೊಳ್ಳಿನ ಪದ ಸ್ಪರ್ಧೆ ಇದೆ. ಈ ಒಂದು ಸ್ಪರ್ಧೆಗೆ ಹರದೇಶಿ ನಾಗೇಶಿ ಅಂತ ಹೇಳ್ಕ್ಯಾರ ಎರಡು ತಂಡಗಳ ಭಾಗವಹಿಸ್ತಾ ಇದ್ದಾವೆ. ಆ ಒಂದು ಎರಡನೇ ದಿನ ಕಾರ್ಯಕ್ರಮ ಅವತ್ತು ಮುಕ್ತಾಯ ಆಗ್ತೈತಿ. ಮೂರನೇ ದಿನ ಬಂದಿರತಕ್ಕಂಥ ಜಾತ್ರೆಗೆ ಬಂದಿರತಕ್ಕ ಎಲ್ಲ ಪಲ್ಲಕ್ಕಿ ಮತ್ತು ಡೋಳುಗಳನ್ನ ವಿಸರ್ಜನೆಯಾಗಿ ಆ ಒಂದು ದಿನ ನಾವು ಭಂಡಾರ ಹೊಡೆಯುವಂಥ ಕಾರ್ಯಕ್ರಮನ ಏರ್ಪಡಿಸಿದೆವು. ಮತ್ತು ಅದೇ ದಿನ ರಾತ್ರಿ ಒಂದು ಭಜನಾ ಕಾರ್ಯಕ್ರಮ ಇರುತ್ತದೆ. ಈ ರೀತಿಯಾಗಿ 3 ದಿನ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು 3 ದಿನಗಳ ಕಾಲ ನಡೀತಕ್ಕಂಥ ಜಾತ್ರೆಯಲ್ಲಿ ನಿರಂತರವಾಗಿ ಎಲ್ಲ ಬಂದಿರತಕ್ಕಂಥ ಭಕ್ತರಿಗೂ ಪ್ರಸಾದ ವ್ಯವಸ್ಥೆನ ಈ ನಮ್ಮ ಊರಿನ ಸದ್ಭಕ್ತರು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಾಯ ಸಲಹೆ ನೀಡಿದಾರೆ. ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ.